Hello friends, good evening, welcome back to my YouTube channel. ಹೆಂಗದಿರಿ ಎಲ್ಲರೂ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಇವತ್ತು ನೋಡ್ರಿ ಸಾಯಂಕಾಲ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಹೊರಗೆ ಹೊಂಟಿ ನೋಡ್ರಿ. ಇವತ್ತು ಒಂದು ಸ್ವಲ್ಪ ಕೆಲಸ ಇತ್ತು, ಸಂತೆ ಅದು ಖಾಲಿ ಆಗಿತ್ತು, ತೊಗೊಂಬರ್ಬೇಕಂತ ಹೊಂಟೀವಿ. ನಾನು, ನನ್ನ ಹಸ್ಬೆಂಡ, ನಮ್ಮ ಪಾಪು ಹೊಂಟೀವಿ ನೋಡ್ರಿ. ರೆಡಿ ಆಗೀವಿ ಈಗ. ಸ್ವಲ್ಪ ಸಂತೆ ಖಾಲಿ ಆಗಿತ್ತು ರೀ. ಇವತ್ತು ರಿಲಯನ್ಸ್ಗೇನು ಹೊಂಟಿಲ್ಲ, ರಾಜ್ಗುರು ಮಾರ್ಟಿಗೆರೆ ಹೋಗ್ಬೇಕನ್ನತ್ತೀವಿ, ಇಲ್ಲಿಕ ವಿಶಾಲ್ ಮಾರ್ಟಿಗೆರೆ ಹೋಗ್ಬೇಕನ್ನತ್ತೀವಿ. ರಾಜ್ಗುರು ಫಸ್ಟ್ ಟೈಮ್ ನೋಡ್ರಿ ನಾನು ಹೊಂಟಿದ್ದು, ಅಲ್ಲೇ ಹೋಗೋಣ ಅನ್ನತ್ತಾರ. ಸೊ ಹೋದೆ ಅಂದ್ರೆ ಏನೇನಾಗ್ತದೆ ಎಲ್ಲನೂ ಶೇರ್ ಮಾಡ್ಕೋತೀನಿ. ಬರ್ರಿ, ಏನಾಗ್ತದೆ ಮಾಡೋದು ಹೋಗೋಣಂತ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್ ಮಾಡೋದು ಮರಿಬೇಡ್ರಿ. ಬರ್ರಿ ಫ್ರೆಂಡ್ಸ್, ಹೋಗೋಣ ಈಗ. ಈ ಬ್ಯಾಗ್ ಅಂತೂ ಫಿಕ್ಸ್ ನೋಡ್ರಿ ನನಗೆ. ಅದ್ರಾಗ ವಾಟರ್ ಬಾಟಲ್ ಅದು ಇರ್ತಾವೆ ನಮ್ಮ ಪಾಪುನು, ಅದು ಬ್ಯಾಗ್ ಅಂತೂ ಬೇಕೇ ರೀ ನನಗೆ. ಅವನು ಆಲ್ರೆಡಿ ಹೋಗಿ ನಿಂತು ಬಿಟ್ಟಾನಲ್ಲಿ, ಅವ್ರ ಪಪ್ಪಾಗ ಸ್ಟಾರ್ಟ್ ಮಾಡ್ಯಾನ ನಡಿ ಅಂತೇಳಿ ಹೋಗಿ ನಿಂತಾರೆ. ಈಗ ನಾ ಹೊಂಟೀನಿ ನೋಡ್ರಿ. ಬರ್ರಿ ಫ್ರೆಂಡ್ಸ್, ಈಗ ಒಮ್ಮೆ ಅಲ್ಲಿ ಹೋಗೋಣ, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಮಾಡು, ಬಾಯ್ ಮಾಡು, ಬಾಯ್ ಮಾಡು. <laughs> ಹಾಂ, ಹೋಗೋದು ಅರ್ಜೆಂಟ್ ಒಳಗದ. ಒಯ್ರಿ ಒಯ್ರಿ, ಎತ್ಕೋರಿ. ನೋಡ್ರಿ, ಇವಾಗ ನಾವು ರಾಜ್ಗುರು ಮಾರ್ಟಿಗೆ ಬಂದೀವಿ ನೋಡ್ರಿ. ಫಸ್ಟ್ ಟೈಮ್ ನೋಡ್ರಿ ನಾ ಇಲ್ಲಿ ಬಂದಿದ್ದು. ಬೇರೆ ಕಡೆ ಎಲ್ಲ ಹೋಗ್ತಿದ್ದೆ, ಇಲ್ಲಿ ಒಮ್ಮೆ ಬಂದಿದ್ದಿಲ್ಲ. ನಮ್ಮ ಮನೆಯವರೇ ತೊಗೊಂಬರ್ತಿದ್ರು ಇಲ್ಲಿಂದ. ಸೊ ಫಸ್ಟ್ ಟೈಮ್ ಹೋಗೀನಿ, ಹೋಗೋಣ ಖುಷಿ ಆಯ್ತು ನೋಡ್ರಿ ನನಗೂ. ನೋಡಿ ಫುಲ್ ದೊಡ್ಡದೈತಿ, ಇಷ್ಟು ದೊಡ್ಡದೈತಿ ಅಂತ ಹೇಳಿ ನನಗೆ ಗೊತ್ತಿರಲಿಲ್ಲ. ಎಲ್ಲ ಥರ ಐಟಮ್ಸು ಸಿಗ್ತಾವೆ ನೋಡ್ರಿ. ಕಿರಾಣಿ ಸಾಮಾನು ಸಿಗ್ತಾವ, ಆಮೇಲೆ ಅಡ್ಗೆ ಮನೆ ಕಿಚನ್ಗೆ ಏನೇನು ಬೇಕು ನೋಡ್ರಿ ಅವೆಲ್ಲನೂ ಸಿಗ್ತಾವ. ಬಟ್ ಮ್ಯಾಗ ನೋಡ್ರಿ ಫಸ್ಟ್ ಫ್ಲೋರ್ ಒಳಗೆ ಅವೆಲ್ಲ ಸಿಗ್ತಾವೆ. ಇಲ್ಲಿ ಕೆಳಗಡೆ ನೋಡ್ರಿ ಕಾಳುಗಳು, ಆಮೇಲೆ ಗೋಧಿ, ಜೋಳ, ಈ ಥರ ಎಲ್ಲ ಸಂತಿ ಕಿರಾಣಿ ಸಾಮಾನು ಏನೇನು ಬೇಕಲ್ಲ ಅವೆಲ್ಲನೂ ಅದಾವ. ಬಿಸ್ಕೆಟ್ ಈ ಥರ ಎಲ್ಲನೂ ಒಂದಿಲ್ಲ ನಂಗಿಲ್ಲ ನೋಡ್ರಿ, ಎಲ್ಲನೂ ಅದಾವ. ಸೊ ನಮಗೂ ಒಂದು ಸ್ವಲ್ಪ ಮನೆ ಸಂತಿ ಬೇಕಾಗಿತ್ತು, ಖಾಲಿಯಾಗಿತ್ತು. ಮತ್ತು ಇವೆಲ್ಲ ನೋಡ್ರಿ ಡ್ರೈ ಫ್ರೂಟ್ಸ್ ಇವೆಲ್ಲನೂ. ಸೊ ಅದು ಎಷ್ಟಕ್ಕೊಂದು ಅದಾವ ನೋಡ್ಬೋದು ನೀವು ಅಲ್ಲಿ, ಎಲ್ಲ ಥರನೂ ಇದಾವ, ಒಂದು ಇದ್ದಿದ್ದಿಲ್ಲ ಅನ್ನಂಗಿಲ್ಲ. ಒಂದಿಷ್ಟು ಸಂತಿ ಬೇಕಾಗಿತ್ತು ರೀ ನಮಗೂ. ಏನೇನು ತೊಗೊಂಡಿನಿ ಅಂತೇಳಿ ಮನೆಗೆ ಹೋದ್ಮ್ಯಾಗ ತೋರಿಸ್ತೀನಿ. ಮತ್ತು ಇಲ್ಲಿ ಫಸ್ಟ್ ಬರೋಣ ವಿಡಿಯೋ ಮಾಡಬೇಕು ಇಲ್ಲೋ ಅಂತೇಳಿ ನಮ್ಗೆ ಗೊತ್ತಿರಲಿಲ್ಲ. ನಾ ಎಲ್ಲಿ ಹೋದರೂ ಫಸ್ಟ್ ಅವ್ರಿಗೆ ಕೇಳೇ ವಿಡಿಯೋ ಮಾಡ್ಕೋತೀನಿ, ಆಮೇಲೆ ಸುಮ್ಮನೆ ಡಿಲೀಟ್ ಮಾಡೋದು ಬೇಡ ಅಂಥೇಳಿ ಅವ್ರಿಗೆ ಹೋಗಿ ಫಸ್ಟ್ ಕೇಳಿದ್ವಿ. ವಿಡಿಯೋ ನಡಿಲಿಕ್ಕಿಲ್ರಿ ಬ್ಯಾಡ ಅಂತಂದ್ರೆ ಅಲ್ಲಿ ಕೆಲಸ ಮಾಡೋರು. ಸುಮ್ಮ ಬಿಟ್ವಿ. ಆಮೇಲೆ ಮತ್ತೆ ಕೌಂಟ್ರ್ ಒಳಗೆ ಕೇಳೋಣ, ಮಾಡಿರಿ ವಿಡಿಯೋ ಮಾಡೋಕ್ಕೇನಿಲ್ಲ ಮಾಡ್ಕೋರಿ ಅಂತಂದರು. ಸೊ ವಿಡಿಯೋ ಮಾಡ್ಕೊಳಕತ್ತಿದ್ವಿ, ಒಂದು 2 ನಿಮಿಷದವರೆಗೂ ವಿಡಿಯೋ ಮಾಡ್ಕೊಂಡ್ವಿ. ಆಮೇಲೆ ಮತ್ತೊಬ್ಬರು ಬಂದರು, ವಿಡಿಯೋ ಅಲಾವ್ ಇಲ್ರಿ, ಈಗೀಗ ರೀಸೆಂಟಾಗಿ ವಿಡಿಯೋ ಮಾಡೋದು ಬ್ಯಾಡ ಅಂತ ಬಿಡಿಸ್ಯಾರ, ಹಾಗಾಗಿ ವಿಡಿಯೋ ಅಲಾವ್ ಇಲ್ಲ ಅಂತಂದರು. ಬಟ್ ಒಂದು ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿದ್ದೆ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್. ಸೊ ಇರ್ಲಿ ಅಂತ ಹೇಳಿ ಬಿಟ್ಟೆ ನೋಡ್ರಿ. ಸುಮ್ಮನೆ ಯಾಕೆ ಫೋರ್ಸಬ್ಲಿ ಮಾಡ್ಕೊಳ್ಳೋದು, ಆಮೇಲೆ ಡಿಲೀಟ್ ಮಾಡೋದು ಎದಕ್ಕೆ ಬೇಕಂತ ಹೇಳಿ ಎಷ್ಟು ಇದು ಆಗ್ತೈತೆ ನೋಡ್ರಿ, ಅಷ್ಟೇ ವಿಡಿಯೋ ತೊಗೊಂಡೈತಿ. ಸೊ ನೋಡ್ಬೋದು ನೀವು ಎಷ್ಟು ದೊಡ್ಡದೈತಿ ರಾಜ್ಗುರು ಮಾರ್ಟ್ ಅಂತ ಹೇಳಿ. ನನ್ನ ಮಗ ಅಂತೂ ಫುಲ್ ಖುಷಿಲೇ ಎಲ್ಲ ಕಡೆ ತಿರ್ಗಾಡಕತ್ಬಿಟ್ಟಿದ್ದ ನೋಡ್ರಿ. ಹೋಗಿದ್ದಕ್ಕೂ ಚಲೋ ಐತೆ, ನಮ್ಗೆ ಎಲ್ಲ ಐಟಮ್ಸು ಒಂದೇ ಇದ್ರೊಳಗೆ ಸಿಕ್ಬಿಡ್ತು ನೋಡ್ರಿ. ಹಾಗಾಗಿ ನಾವು ಉಳ್ಕಿದ್ದು ಎಲ್ಲಿ ಅಡ್ಡಾಡೋಕ್ಕೆ ಹೋಗಲಿಲ್ಲ. ಇಲ್ಲಿ ಒಂದೇ ಕಡೆ ಎಲ್ಲ ಏನೇನು ಬೇಕಲ್ಲ ಎಲ್ಲನೂ ತೊಗೊಂಡು ವಾಪಸ್ ಮನೆ ಕಡೆ ಹೋದ್ವಿ ನೋಡ್ರಿ. ಮತ್ತು ಫಸ್ಟ್ ಫ್ಲೋರ್ ಒಳಗೆ ಹೋಮ್ ಡೆಕೋರೇಟಿವ್ ಐಟಮ್ಸ್, ಆಮೇಲೆ ಕಿಚನ್ಗೆ ಬೇಕಾಗಿದ್ದ ಪ್ರಾಡಕ್ಟ್ ಎಲ್ಲನೂ ಸಿಗ್ತಾವೆ ನೋಡ್ರಿ. ಭಾಂಡೆದು, ಆಮೇಲೆ ಫೇಸ್ ಕ್ರೀಮ್, ಶಾಂಪೂ ಈ ಥರ ಎಲ್ಲನೂ ಮ್ಯಾಗ ಸಿಗ್ತಾವೆ. ಮ್ಯಾಗ್ನೂ ಹೋಗಿದ್ವಿ, ಬಟ್ ವಿಡಿಯೋ ಮಾಡ್ಕೊಲಿಲ್ಲ, ಅಲಾವಿಲ್ಲ ನಾನು. ಕೆಳಗಷ್ಟೇ ವಿಡಿಯೋ ಮಾಡಿಕೊಂಡು ಮನೆಗೆ ಬಂದ್ವಿ. ಫ್ರೆಂಡ್ಸ್ ನೋಡ್ರಿ, ಮನೆಗೆ ಬಂದೀವಿ ರೀ ಈಗ. ಮನೆಗೆ ಬಂದು ವಿಡಿಯೋ ಸ್ಟಾರ್ಟ್ ಮಾಡೀನಿ. ಎಲ್ಲಿ ಹೋಗಲಿಲ್ಲ ರೀ ಇವತ್ತು, ಯಾಕಂದ್ರೆ ಸಂತಿ ಭಾಳ ಆಗಿತ್ತು. ಹಾಗಾಗಿ ಫುಲ್ ಚೀಲ ದೊಡ್ಡದಾಗಿ ಬಿಟ್ಟಿತ್ತು ರೀ, ವಜ್ಜಿ ಇತ್ತು. ಹಾಗಾಗಿ ಎಲ್ಲಿ ಹೋಗಲಿಲ್ಲ. ಏನಾದರೂ ತಿಂದು ಬರ್ಬೇಕಂದ್ವಿ, ಹೋಗಲಿಲ್ಲ, ತೊಗೊಂಬಂದ್ವಿ ಪಾರ್ಸಲ್. ಆಮೇಲೆ ನೋಡ್ರಿ, ಭಾಳಷ್ಟು ಸಂತಿ ತಂದೀವಿ. ರಾಜ್ಗುರು ಭಾಳ ದೊಡ್ಡದೈತ್ರಿ, ನಾನು ಅನ್ಕೊಂಡಿದ್ದಿಲ್ಲ ಅಷ್ಟೇ ಐತಿ ಅಂತ ಹೇಳಿ. ಫಸ್ಟ್ ಟೈಮ್ ಹೋಗಿದ್ದಕ್ಕೂ ಎಲ್ಲನೂ ಸಿಕ್ಕು, ಎಲ್ಲನೂ ತೊಗೊಂಬಂದ್ವಿ. ಸೊ ಚಲೋ ಅನ್ನಿಸ್ತು ರೀ ರಾಜ್ಗುರು ಮಾರ್ಟ್. ಫಸ್ಟ್ ಅವರು ವಿಡಿಯೋ ಮಾಡ್ಕೋತ ಒಬ್ರಂದರು, ಎಲ್ಲವಿಲ್ರಿ ಅಂತ ಒಬ್ರಂದರು. ಆದರೂ ಸಣ್ಣ ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೇನ್ರಿ ನಾನು. ಅಲ್ಲಿ ಕೌಂಟ್ರ್ ಒಳಗೆ ಹೋಗಿ ಕೇಳಿದ್ರೆ ಅಲಾವ್ ಐತೆ ಅಂದರು. ಒಳಗಡೆ ವಿಡಿಯೋ ಮಾಡ್ಕೊಳಕತ್ತಿದ್ದೆ, ಅವರು ಅಲಾವಿಲ್ರಿ, ವಿಡಿಯೋ ಮಾಡಬೇಡ್ರಿ ಅಂತಂದ್ರು. ಸೊ ಎಷ್ಟಾಗ್ತೈತೆ ನೋಡ್ರಿ, ಅಷ್ಟೇ ಸಣ್ಣ ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿನಿ. ಬರೀ ಏನೇನು ತಂದೀನಿ ಅಂತ ಹೇಳಿ ತೋರಿಸ್ತೀನಿ ನೋಡ್ರಿ. ಇಷ್ಟೆಲ್ಲ ಸಂತಿ ತೊಗೊಂಬಂದಿತ್ತು ನೋಡ್ರಿ ಫುಲ್. ಏನೇನು ಬೇಕಲ್ಲ ಎಲ್ಲನೂ ತೊಗೊಂಬಂದ್ಬಿಟ್ಟಿವಿ. ಈಗ ಮತ್ತೆ ಹೋಗೋದಾಗಂಗಿಲ್ಲ ವಾಪಸ್ ವಾಪಸ್ ಅಂತೇಳಿ. ಮ್ಯಾಗಂತೂ ಫುಲ್ ಮಸ್ತ್ ಐತ್ರಿ ಫಸ್ಟ್ ಫ್ಲೋರ್ ಒಳಗೆ. ಅಲ್ಲಿ ವಿಡಿಯೋ ಮಾಡಲಿಲ್ಲ ನಾವು, ಅಲಾವಿಲ್ಲ ನಾ ತರತ್ತೆ, ಅದಕ್ಕೆ ಸುಮ್ಮನೆ ರಿಸ್ಕ್ ತೊಗೊಳೋದು ಅಂಥೇಳಿ ಮಾಡಲಿಲ್ಲ. ಅಲ್ಲೆಲ್ಲ ಗಿಫ್ಟ್ ಅದೆಲ್ಲ ಭಾರಿ ಸಿಗ್ತಾವ್ರಿ ಮ್ಯಾಗಂತೂ. ಡೆಕೋರೇಟಿವ್ ಐಟಮ್ಸ್ ಅದಾವ್ರಿ ಭಾಳ ಚಂದ ಚಂದ. ಮನೆಗೆ ಬೇಕಾಗಿದ್ದ ಡೆಕೋರೇಟಿವ್ ಐಟಮ್ಸ್ ಮಸ್ತ್ ಅದಾವ ನೋಡ್ರಿ. ನನಗಂತೂ ಫುಲ್ ಖುಷಿ ಆಯ್ತು ನೋಡಿ ಮ್ಯಾಗ. ಇಲ್ಲಿ ನೋಡ್ರಿ, ಇವು ಫಿನಾಯಿಲ್, ಪಾಂಡ್ಸ್ ಕ್ರೀಮ್ ಈ ಥರ ಅದಾವ. ಇದು ಎಣ್ಣೆ ನೋಡ್ರಿ. ರೇಟ್ನು ಆಫರ್ ಒಳಗೆ ಇರ್ತಾವೆ ನೋಡ್ರಿ, ಕಮ್ಮಿ ರೇಟ್ ಹೊರಗಡೆ ಕಂಪೇರ್ ಮಾಡಿದ್ವಿ ಅಂದ್ರೆ. ಇದು ನೋಡ್ರಿ, JRB jamun ತೊಗೊಂಡಿನಿ. ಪೌಡರ್ ಐತ್ರಿ, ಜಾಮೂನ್ ಅಲ್ಲ, ಮತ್ತು ಜಾಮೂನ್ ಮಾಡಕ್ಕೆ ತೊಗೊಂಡಿನಿ ರೀ. ಇದು ಎರಡು ಸೆಟ್ ಅದಾವ್ರಿ, ಎರಡು ಅದಾವ, ಬೈ ಒನ್ ಗೆಟ್ ಒನ್ ಇತ್ತು. ಡಬ್ಬಿ ನೋಡ್ರಿ ಎಷ್ಟು ಮಸ್ತ್ ಐತಿ. ಡಬ್ಬಿ ನೋಡಿ ತೊಗೊಂಡೇನ ಇದು. ಮತ್ತು GRB ಐತ್ಲ, ಮಸ್ತ್ ಆಗ್ತಾವೆ ಜಾಮೂನ್ ಅಂತ ತೊಗೊಂಡೆ ನೋಡ್ರಿ. ಇದು ಮುಂದೆ ಮಾಡ್ತೀನಿ ರೀ, ಈಗೇನು ಮಾಡಲ್ಲ. ಮೊದಲು ನನ್ನ ಫೇವ್ರೇಟ್ ಚಾ ಪುಡಿ ಇದ್ದಿದ್ದಿಲ್ಲ ನೋಡ್ರಿ, ಅದ್ರ ಸಲುವಾಗಿ ಚಾ ಪುಡಿ ತೊಗೊಂಡೆ ಒಂದು ದೊಡ್ಡದೇ. ರೆಡ್ ಲೇಬಲ್ಲೇ ಯೂಸ್ ಮಾಡ್ತೀವಿ. ಆಮೇಲೆ ನೋಡ್ರಿ, ಇದು ಜವಂಗೋದಿ ರವಾ ಹತ್ತೀವಿ ನೋಡ್ರಿ ನಾವು. ಭಾಳ ಚಲೋ ರೀ ಇದು ಹೆಲ್ತಿಗೆ ಜವಂಗೋದಿ ರವಾ. ಉಪ್ಪಿಟ್ಟು ಮಸ್ತ್ ಆಕೈತಿ ಇದ್ರದ್ದು. ಜವಂಗೋದಿ ಒಡಿಸಿ ರವಾ ಒಡಿಸ್ತಾರೆ ರೀ ಉಪ್ಪಿಟ್ಟು ಮಾಡಕ್ಕೆ, ಬಟ್ ನಮ್ಮ ಕಡೆ ಎಲ್ಲಿ ಬರ್ಬೇಕು ರೀ ಜವಂಗೋದಿ, ಅದಕ್ಕಂತೇಳಿ ರವಾನೇ ತೊಗೊಂಬಂದೀವಿ.
ಇವು ನೋಡ್ರಿ, ಮಯೋನೈಸ್ ಅದು ಬೇಕಾಗಿತ್ತು ಒಂದು ಸ್ವಲ್ಪ, ಏನಾದರೂ ಪಿಜ್ಜಾ ಮಾಡಿದಾಗ, ಬರ್ಗರ್ ಮಾಡಿದಾಗ ಈ ಥರ ನೋಡ್ರಿ. ಸ್ಯಾಂಡ್ವಿಚ್ ಅದು ಮಾಡಿದ್ರೆ ಮಸ್ತ್ ಆಕೈತಿ. ತೊಗೊಂಬಂದೀನಿ ರೀ, ಯಾವಾಗ ಮಾಡ್ತೀನೋ ಗೊತ್ತಿಲ್ಲ. ಸೋಯಾ ಸಾಸ್ ನೋಡ್ರಿ, ಒಣ ಕೊಬ್ಬರಿ. ನಾ ಚಿಕನ್ ಅದು ಮಾಡಿದೆ ಅಂದ್ರೆ ಜಾಸ್ತಿ ಒಣ ಕೊಬ್ಬರಿನೇ ಯೂಸ್ ಮಾಡ್ತೀನಿ ರೀ, ಮಸ್ತ್ ಆಕೈತಿ ಸಾರು ಅಂಥೇಳಿ. ಮತ್ತು ನೋಡ್ರಿ, ಕಾಫಿ ಪೌಡರ್ ತಂದೀನಿ. ಇದು ನೋಡ್ರಿ ಬೆಲ್ಲ. ನಮ್ಮ ಮನೆಯವ್ರು ಕರಿ ಬೆಲ್ಲ ತೊಗೊಂಡ್ರು, ನಾ ಇದೇ ತೊಗೊಂಡಿ ನೋಡ್ರಿ. ಅಲಸಂದಿ ಕಾಳು ತೊಗೊಂದೀನಿ ರೀ, ಪಲ್ಯ ಮಸ್ತ್ ಆಕೈತಿ ಅಲಸಂದಿ ಕಾಳ್ದು. ಆಮೇಲೆ ಹೆಸ್ರು ಕಾಳು ನೋಡ್ರಿ, ಈ ಬ್ಯಾಸ್ಗೆಗೆ ಅಂತೂ ಭಾಳ ತಂಪೈತೆ ಹೆಸ್ರು ಕಾಳು. ಸೊ ಇದಿಷ್ಟು ತೊಗೊಂಡಿನಿ. ಆಮೇಲೆ ಆಯ್ತು ನೋಡ್ರಿ, ಅಕ್ಕಿ ಮತ್ತು ಸಕ್ರೆ ಇಷ್ಟು ತೊಗೊಂಡೀವಿ. ಹೊರಗಡೆ ಕಂಪೇರ್ ಮಾಡಿದ್ರೆ ಕಮ್ಮಿ ಐತಿ ರೇಟ್ ಎಲ್ಲ ರಾಜಗುರು ಮಾರ್ಟ್ ಒಳಗೆ. ಸೊ ಇಷ್ಟೆಲ್ಲ ಸಂತಿ ತೊಗೊಂಬಂದೀನಿ ನೋಡ್ರಿ. ಇನ್ನೂ ಒಂದು ನೋಡ್ರಿ, ನಮ್ಮ ಪಾಪು ಕ್ಯಾಂಡಿ ತೊಗೊಂಡಿದ್ದ, ಆರೆಂಜ್ ಫ್ಲೇವರ್ದು. ಚಂದ ಐತ್ರಿ ಕ್ಯಾಂಡಿ, ತಿಂದ ಒಂದೆರಡು. ಅವನಿಗೆ ಹುಳಿ ಇಷ್ಟ ಆಗ್ತೈತ್ರಿ ಭಾಳ, ಆರೆಂಜ್ ತಿಂತಾನ್ರಿ ಅವ, ಹಾಗಾಗಿ ಅದನ್ನೇ ತೊಗೊಂಡೇವಿ ನಾವು. ಓಮ ಬ್ಯಾಡಪ್ಪ, ಈಗ ತಿಂದಾನ ತಿಂದಾನ ಮತ್ತೆ ಕೇಳತ್ತಾನ್ರಿ. ಈಗ ಊಟ ಮಾಡಿಸ್ತೀನಿ ಈಗ ಅವನಿಗೆ. ಮಧ್ಯಾಹ್ನ ಬಿಸಿಬೇಳೆ ಬಾತ್ ಮಾಡಿದ್ದೆ, ಅದನ್ನು ಬಿಸಿ ಮಾಡಕ್ಕೆ ಇಟ್ಟೀನಿ ಈಗ. ಮಸ್ತಾಗೈತಿ ಟೇಸ್ಟ್ ಅಂತೂ. ಮತ್ತು ಇಲ್ಲಿ ನೋಡ್ರಿ, ಬರುವಾಗ ನೂಡಲ್ಸ್ ತೊಗೊಂಬಂದೀವಿ. ಈಗ ಬಿಸಿ ಐತಿ ಫುಲ್ಲ, ಈಗ ನೂಡಲ್ಸ್ ತಿನ್ಬೇಕು ನೋಡ್ರಿ. ಮತ್ತು ಬಿಸಿಬೇಳೆ ಭಾತ ಈಗ ಎರಡು ತಿಂತೀವಿ.
The next day.
Hello friends, good morning. ಇವತ್ತು ನೋಡ್ರಿ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡಕತ್ತೀನಿ. ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿ ನೋಡ್ರಿ. ಈಗ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದದ, ನಾಷ್ಟಾನೂ ಆಗೈತಿ. ಈಗ ನೋಡ್ರಿ ಅಡ್ಗೆ ತಯಾರಿ ಮಾಡಬೇಕು. ನಮ್ಮ ಪಾಪು ಮಲ್ಕೊಳಣ, ಹಾಗಾಗಿ ನಾ ಸಾವಕಾಶ ಮಾತಾಡಕತ್ತೀನಿ ನೋಡ್ರಿ. ಎಲ್ಲ ಕೆಲಸ ಮುಗ್ದದ್ರಿ. ಬಟ್ಟೆನೂ ತೊಳ್ದೀನಿ, ಬಟ್ಟೆ ಒಣಗಿ ಹಾಕ್ಬೇಕಿನ, ಹಾಕಿಲ್ಲ, ತೊಳ್ದು ಇಟ್ಟೀನಿ ಅಷ್ಟೇ. ಇವಾಗ ಒಂದು ಸ್ವಲ್ಪ ಅಡ್ಗೆ ಕೆಲಸ ಮಾಡ್ಕೊಂಬಿಡ್ಬೇಕು ನೋಡ್ರಿ ಪಟ ಪಟ ನಮ್ಮ ಪಾಪು ಏಳೋ ತನಕ. ಇವತ್ತು ಹೆಸ್ರು ಕಾಳು ಸಾರು ಮಾಡ್ಬೇಕು ಅನ್ಕೊಂಡು ನಿನ್ನೆ ಹೆಸ್ರು ಕಾಳು ತೊಗೊಂಬಂದಿಲ್ಲ ರಾಜ್ಗುರು ಮಾರ್ಟ್ ಒಳಗೆ. ಸೊ ಬ್ಯಾಸ್ಗಿಗೂ ಭಾಳ ಚಲೋ ನೋಡ್ರಿ ಹೆಸ್ರು ಕಾಳು. ಹಾಗಾಗಿ ಹೆಸ್ರು ಕಾಳು ಸಾರು ಮತ್ತು ಪಲ್ಯ ಏನು ಮಾಡ್ಬೇಕು ನೋಡ್ಬೇಕು ರೀ. ನಮ್ಮ ಮನೆಯವ್ರು ನಿನ್ನೆ ಎಲ್ಲ ಕಾಯಿಪಲ್ಲೆ ತೊಗೊಂಬಂದಾರ ಸಂಡೇ. ಸೊ ಬರ್ರಿ, ಇವತ್ತಿನ ದಿನ ಏನೇನು ಆಗ್ತದಂತ ಎಲ್ಲನೂ ಶೇರ್ ಮಾಡ್ಕೋತೀನಿ. ಪಾಪು ಮಲ್ಕೊಳಣ ಬರ್ರಿ, ತೋರಿಸ್ತೀನಿ ಹೊರಗೆ. ಬರ್ರಿ ಈಗ ಅಡುಗೆ ತಯಾರಿ ಶುರು ಮಾಡೋಣಂತ. ಫಸ್ಟ್ ಒಂದು ಸ್ವಲ್ಪ ಚಹಾ ಇಟ್ಕೊಂಡ್ಬಿಡ್ತೀನಿ, ನನ್ನ ಫೇವ್ರೇಟ್ ಚಹಾ. ಚಹಾ ಕುಡಿದ್ರೆ ನನಗೆ ಎನರ್ಜಿ ಬಂದಂಗೆ. ಈಗ ಚಹಾ ಇಡ್ತೀನಿ, ಆಮೇಲೆ ಅಡುಗೆ ತಯಾರಿ ಎಲ್ಲನೂ ಮಾಡ್ತೀನಿ. ಮತ್ತು ನಿಮ್ಮ ಜೊತೆ ಇವತ್ತು ಹೆಸ್ರು ಕಾಳು ಸಾರು ನಾ ಹೆಂಗೆ ಮಾಡ್ತೀನಿ ಅಂತ ಶೇರ್ ಮಾಡ್ಕೋತೀನಿ. ಮತ್ತು ಅದ್ರ ಜೊತೆಗೆ ಪಲ್ಯ ಏನೇನು ಮಾಡ್ತೀನಿ ಎಲ್ಲನೂ ತೋರಿಸ್ತೀನಿ ಅಂತ.
ನೋಡ್ರಿ, ಇವು ಹೆಸರು ಕಾಳು ರಾಜ್ಗುರು ಮಾರ್ಟ್ ಒಳಗೆ ತಂದಿದ್ದು ನೋಡ್ರಿ. ಇವು ಒಂದು ಸ್ವಲ್ಪ ತೊಗೊಂಡು ನಾ ಸಾರು ಅಷ್ಟೇ ಮಾಡ್ತೀನಿ, ಪಲ್ಯ ಮಾಡಿದ್ರೆ ಭಾಳ ತೊಗೋತಿದ್ದೆ. ಸಾರು ಅಷ್ಟೇ ಮಾಡೋದೈತಿ, ಹಾಗಾಗಿ ಸ್ವಲ್ಪ ತೊಗೊಂಡು ಈಗ ಹುರ್ಕೋತೀನಿ ನೋಡ್ರಿ. ಇದೇ ಕುಕ್ಕರ್ ಒಳಗೆ ಹುರ್ಕೊಂಡು ತೊಳ್ಕೊಂಡು ಆಮ್ಯಾಗ ಇದ್ರೊಳಗೆ ಕುದಿಯಾಕೆ ಇಟ್ಬಿಡ್ತೀನಿ. ಈಗ ನೋಡ್ರಿ, ಇವೆಲ್ಲನೂ ಸ್ವಲ್ಪ ಕಪ್ಪು ಕಲಿ ಬೀಳಂಗೆ ಹುರ್ಕೋತೀನಿ ರೀ. ಭಾಳ ಹುರ್ಕೊಂಡ್ರೆ ಮತ್ತೆ ಪೂರ್ತಿ ಕರ್ಗಾಗ್ಬಿಡ್ತಾವೆ ರೀ. ಸ್ವಲ್ಪ ಹುರ್ಕೋತೀನಿ ನಾ ಕೆಂಪಾಗಂಗೆ. ಇವು ಸಣ್ಣ ಉರಿ ಒಳಗೆ ಹುರ್ಕೋಬೇಕು ನೋಡ್ರಿ, ಚಂದಂಗೆಲ್ಲ ಹೊಳೆಸಾಡ್ಕೋತ ಹುರ್ಕೋಬೇಕು. ಇವು ಆ್ಯಕ್ಚುಲಿ ಇವು ಹೈಬ್ರಿಡ್ ಅದಾವ ಕಾಣ್ತದ್ರಿ ಹೆಸರು ಬ್ಯಾಳಿ. ಜವಾರಿ ಫುಲ್ ಸಣ್ಣ ಸಣ್ಣ ಇರ್ತಾವೆ, ತೀರಾ ಟೇಸ್ಟ್ ಆಗ್ತದೆ ಅದರಲ್ಲಿ. ಈ ಕಡೆ ಹೆಸರು ಬ್ಯಾಳಿ ಹುರಿಯತ್ತೀನಿ ರೀ ಈಗ ಹೆಸರು ಕಾಳು. ಮತ್ತು ಇಲ್ಲಿ ಈಗ ಒಂದು ಸ್ವಲ್ಪ ಪಲ್ಯಕ್ಕೆ ಏನಾರ ಮಾಡೋದೈತಿ. ನಿನ್ನೆ ಎಲ್ಲನೂ ಕಾಯಿಪಲ್ಯ ತಂದಾರ ನೋಡ್ರಿ ನಮ್ಮ ಮನೆಯವರು. ಸಂಡೇ ಇತ್ತಲ್ಲ, ಇಲ್ಲೇ ಸಿಗ್ತದೆ ಮನೆ ಕಡೆ. ಸೊ ಏನಾದರೂ ಪಲ್ಯ ಡಬ್ಬು ಮೆಣ್ಸಿನ್ಕಾಯಿ ತಂದಾರ, ಡಬ್ಬು ಮೆಣ್ಸಿನ್ಕಾಯಿ ಮಾಡಿಬಿಡ್ತೀನಿ ಇವತ್ತು. ನೋಡ್ರಿ, ಈಗ ಹುರಿದಾವ ನೋಡ್ರಿ. ಒಂದು ಸ್ವಲ್ಪ ಕೆಂಪಾಗ್ಬೇಕು ರೀ ಕಾಳು, ಅಷ್ಟಾದ್ರೆ ಸಾಕು. ಈಗ ಇದನ್ನು ತೊಳಿತೀನಿ. ತೊಳೆದು ಟೊಮೆಟೊ ಹಾಕಿ ಅರ್ಶಿನ ಹಾಕಿ ಕುದಿಯಾಕೆ ಇಡ್ಬೇಕು ನೋಡ್ರಿ. ಈಗ ನೋಡ್ರಿ, ಇವು ಹೆಸ್ರು ಕಾಳು ತೊಳ್ಕೊಂಡೀನಿ. ಈಗ ತೊಳೆದು ಒಂದು ಸ್ವಲ್ಪ ನೀರು ಹಾಕೀನಿ ಇದ್ರೊಳಗೆ, ಎಷ್ಟು ಕುದಿಯಾಕೆ ಎಷ್ಟು ಬೇಕಲ್ಲ ಅಷ್ಟು ನೀರು. ಆಮೇಲೆ ಅರ್ಶಿನ ಹಾಕಾಕತ್ತೀನಿ ನೋಡ್ರಿ. ಒಂದು ಅರ್ಧ ಟೀ ಸ್ಪೂನಷ್ಟು ಅರ್ಶಿನ ಹಾಕ್ಕೊಂಡೀನಿ. ಆಮೇಲೆ ನೋಡ್ರಿ, ಒಂದು ಎರಡು ಟೊಮ್ಯಾಟೊ ತೊಗೊಂಡೀನಿ. ಟೊಮ್ಯಾಟೊ ತೊಗೊಂಡು ಕಟ್ ಮಾಡಿ ಹಾಕ್ಕೊಳತ್ತೀನಿ. ಈಗ ಇದನ್ನು ನೋಡ್ರಿ, ಇಷ್ಟ ಆಯ್ತು. ಈಗ ಮುಚ್ಚಿ ಒಂದು ಐದಾರು ಸೀಟಿ ಹೊಡೆಸ್ಬೇಕು ರೀ. ಹಣ್ಣು ಕುದಿಬೇಕು ಹೆಸರು ಕಾಳು, ಅಂದ್ರೆ ಸಾರು ಚಂದ ಆಗ್ತದೆ. ಈಗ ಇದನ್ನು ಕುದಿಯಾಕೆ ಇಡ್ತೀನಿ ನಾನು. ನೋಡ್ರಿ, ಈಗ ಸಾರು ಮಾಡೋಕ್ಕಂತೂ ಕುಕ್ಕರ್ ಹಚ್ಚೀನಿ. ಹೆಸರು ಕಾಳು ಕುದಿ ತನಕ ಪಲ್ಯಕ್ಕೆ ರೆಡಿ ಮಾಡ್ಕೊಂಬಿಡ್ತೀನಿ. ನೋಡ್ರಿ, ಇವು ಡಬ್ಬು ಮೆಣ್ಸಿನ್ಕಾಯಿ ಅಂತೀವಿ, ಹೈಬ್ರಿಡ್ ಅದಾವೆ ರೀ. ಆದ್ರೆ ಇವು ಜವಾರಿ ಅಲ್ಲ. ಜವಾರಿ ಇದ್ರೆ ಫುಲ್ ಸಣ್ಣ ಸಣ್ಣ ಇರ್ತಾವೆ ಮತ್ತು ಅವು ಫುಲ್ ಖಾರ ಇರ್ತಾವೆ ರೀ. ಇವು ಖಾರ ಏನೂ ಇರಲ್ಲ ಇವು. ಇವು ತುಂಬ್ಗಾಯಿ ಮಾಡ್ತೀನಿ ರೀ ಈಗ ನಾ ಡಬ್ಬು ಮೆಣ್ಸಿನ್ಕಾಯಿ ತುಂಬ್ಗಾಯಿ ಮಾಡ್ತೀನಿ ಶೇಂಗಾ ಪುಡಿದು ಹಾಕಿ. ಸೊ ಇದನ್ನು ಹೆಂಗೆ ಮಾಡ್ತೀನಿ ಅಂತೇಳಿ ಇದನ್ನು ಶೇರ್ ಮಾಡ್ಕೋತೀನಿ. ಇವಾಗ ಡಬ್ಬು ಮೆಣ್ಸಿನ್ಕಾಯಿ ಪಲ್ಯ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಳತ್ತೀನಿ ನೋಡ್ರಿ. ಡಬ್ಬು ಮೆಣ್ಸಿನ್ಕಾಯಿ ಹಿಂದೆ ತುಂಬ ತೆಗೆದು ಒಂದ್ರೊಳಗೆ ಎರಡು ಮಾಡಿಸ್ಕೊಳಕತ್ತೀನಿ. ಅಂದ್ರೆ ಫುಲ್ ಮಾಡ್ಕೊಳಂಗಿಲ್ಲ, ಒಂದು ಅರ್ಧ ಅಷ್ಟೇ. ಅದ್ರೊಳಗೆ ಶೇಂಗಾ ಪುಡಿ ಅದು ತುಂಬಬೇಕು, ಹಂಗಾಗಿ ಕಟ್ ಮಾಡ್ಕೊಳಕತ್ತೀನಿ. ತೋರಿಸ್ತೀನಿ ನಿಮಗೆ ಹೆಂಗೆ ಮಾಡೋದು ಅಂತೇಳಿ. ನೋಡ್ರಿ, ಈಗ ತೋರ್ಸತ್ತೀನಿಲ್ಲ, ಈ ರೀತಿ ನಾವು ಡಬ್ಬು ಮೆಣ್ಸಿನ್ಕಾಯಿ ಕಟ್ ಮಾಡ್ಕೋಬೇಕು. ಇವು ಒಟ್ಟ ಖಾರ ಇರಂಗಿಲ್ಲ ನೋಡ್ರಿ. ಜವಾರಿ ಇದ್ದು ಅಂದ್ರೆ ಭಾಳ ಖಾರ ಇರ್ತಾವೆ, ಅವು ಇನ್ನೂ ಟೇಸ್ಟ್ ಇರ್ತಾವೆ ರೀ ಡಬ್ಬು ಮೆಣ್ಸಿನ್ಕಾಯಿ. ಇವು ಹೈಬ್ರಿಡ್ ಅದಾವ, ಹಾಗಾಗಿ ಅಷ್ಟೊಂದು ಖಾರ ಒಟ್ಟ ಖಾರನೇ ಇರಂಗಿಲ್ಲ ಅಂತ ಹೇಳ್ಬೋದು. ಸ್ವಲ್ಪ ಟೇಸ್ಟ್ ಆಗ್ತೈತ್ರಿ ಇದು, ಅದರಷ್ಟು ಆಗಂಗಿಲ್ಲ. ಇವಾಗ ನೋಡ್ರಿ, ಎಲ್ಲನೂ ಕಟ್ ಮಾಡ್ಕೊಳಕತ್ತೀನಿ ಅದೇ ರೀತಿ. ಇದ್ರೊಳಗೆ ಈಗ ಎಲ್ಲ ಪೌಡ್ರದು ಹಾಕಿ ತುಂಬೋದಿರ್ತದ್ರಿ ಒಳಗೆ. ನಾ ತುಂಬಗಾಯಿ ಮಾಡಾಕತ್ತೀನಿ ಇವತ್ತು, ಡಬ್ಬು ಮೆಣ್ಸಿನ್ಕಾಯಿ ಪಲ್ಯ, ತುಂಬಗಾಯಿ ಪಲ್ಯ ಮಾಡಾಕತ್ತೀನಿ. ಭಾರಿ ಟೇಸ್ಟ್ ಆಗ್ತೈತ್ರಿ. ಇವಾಗ ಇವೆಲ್ಲ ನೋಡ್ರಿ, ಫಸ್ಟ್ ತೊಳ್ಕೊಂಡು ಕಟ್ ಮಾಡ್ಕೊಂಡಿನಿ. ಇವಾಗ ನೆಕ್ಸ್ಟ್ ಹುರಿಯಾಕೆ ಇಡಾಕತ್ತೀನಿ ನೋಡ್ರಿ. ಸ್ವಲ್ಪ ಕೆಂಪಾಗೋಂಗೆ ಚಂದಂಗೆ ಹುರ್ಕೋಬೇಕು ಅವು. ಇವಾಗ ಕಡಾಯಿ ಒಳಗೆ ಡಬ್ಬು ಮೆಣ್ಸಿನ್ಕಾಯಿನ ಹಾಕಿಲ್ಲ, ಅದ್ರೊಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋಬೇಕು ನೋಡ್ರಿ ಕೆಂಪಾಗುವಂಗೆ. ನಾವು ಆಲ್ಮೋಸ್ಟ್ ನಮ್ಮ ಕಡೆ ಎಲ್ಲ ಜರ್ಮನಿ ಭಾಂಡೆನೇ ಯೂಸ್ ಮಾಡ್ತೀವಿ ನೋಡ್ರಿ ಈ ಥರ ಕಡಾಯಿದು. ಈಗ ನೋಡ್ರಿ ಹಾಕ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋತೀನಿ. ಮತ್ತು ಈ ಕಡೆ ಹೆಸ್ರು ಕಾಳು ಕುದಿಯಾಕೂ ಇಟ್ಬಿಟ್ಟೀನಿ. ಮತ್ತು ನೋಡ್ರಿ ಹೆಸ್ರು ಕಾಳು ಸಾರಿಗೂ ಆಯಿತು, ಆಮೇಲೆ ಡಬ್ಬು ಮೆಣ್ಸಿನ್ಕಾಯಿ ಆಯ್ತು ಅಂಥೇಳಿ ಹುಣ್ಸೆಹಣ್ಣು ನೆನೆ ಹಾಕಿ ಇಡಾಕತ್ತೀನಿ ನೋಡ್ರಿ. ಹುಣ್ಸೆಹಣ್ಣು ರಸ ಹಾಕ್ಬೇಕು ಎರಡಕ್ಕೂ, ಅಂದ್ರೆ ಮಸ್ತ್ ಟೇಸ್ಟ್ ಆಗ್ತದೆ. ಇವಾಗ ಒಲಿ ಮ್ಯಾಗ ಆ ಕಡೆ ನಾನು ಕುಕ್ಕರ್ ಒಳಗೆ ಹೆಸ್ರು ಕಾಳು ಕುದಿಯೋಕ್ಕೂ ಇಟ್ಟೀನಿ, ಮತ್ತು ಈ ಕಡೆ ಡಬ್ಬು ಮೆಣ್ಸಿನ್ಕಾಯಿನೂ ಹುರ್ಕೊಳಕತ್ತೀನಿ. ಸೊ ಹಂಗಂತೇಳಿ ಡಬ್ಬು ಮೆಣ್ಸಿನ್ಕಾಯಿ ಪಲ್ಯ ಮಾಡಕ್ಕೆ ಎಲ್ಲ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಹಾಗೆ ಅಲ್ಲ ಕಟ್ ಮಾಡ್ಕೊಳಕತ್ತೀನಿ. ಇವಾಗ ಅಲ್ಲ ಹಾಕೋಬೇಕು ಅದಕ್ಕೆ, ಮತ್ತು ಅಲ್ಲ, ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ, ಶೇಂಗಾ ಪುಡಿ ಈ ಥರ ಎಲ್ಲ ಹಾಕೋಬೇಕು. ಸೊ ತೋರಿಸ್ತೀನಿ ನಿಮಗೆ. ಹಾಗೆ ಹುರ್ಕೋತ ಇದನ್ನು ಕೆಲಸ ಮಾಡ್ಕೊಳಕತ್ತೀನಿ ನೋಡ್ರಿ. ಆಲ್ಮೋಸ್ಟ್ ಎಲ್ಲ ಡಬ್ಬು ಮೆಣಸಿನ್ಕಾಯಿ ಹುರಿದಾವ. ಇದ್ರಕ್ಕಿಂತ ಒಂದು ಸ್ವಲ್ಪ ಜಲ್ದಿ ತೆಗೆದ್ರೂ ನಡೀತದ, ನನ್ ಸ್ವಲ್ಪ ಜಾಸ್ತಿ ಹುರಿದೈತೆ ಅಂತ ಹೇಳ್ಬೋದು, ಆದರೂ ಟೇಸ್ಟ್ ಆಗಿರ್ತದೆ ರೀ ಪಲ್ಯ. ನೋಡ್ರಿ ಇಲ್ಲಿ ಡಬ್ಬು ಮೆಣ್ಸಿನ್ಕಾಯಿನೂ ಹುರ್ಕೊಂಡು ನೋಡ್ರಿ. ಇದ್ರಷ್ಟು ಆಗಬೇಕು, ಇದ್ರಕ್ಕಿಂತ ಕಮ್ಮಿ ಆದ್ರೂ ನಡೀತದ. ನಾವು ಸ್ವಲ್ಪ ಜಾಸ್ತಿನೇ ಹುರ್ಕೊಂಡಿನಿ, ಖಾರ ಇರಂಗಿಲ್ಲ ಅಂಥೇಳಿ. ಮೆತ್ತಗಾಗ್ಯಾವ್ರಿ ಫುಲ್. ಆಮೇಲೆ ನೋಡ್ರಿ ಇಲ್ಲಿ ಡಬ್ಬು ಮೆಣ್ಸಿನ್ಕಾಯಿ ಹಾಕಕ್ಕೆ ಪೌಡ್ರ್ ರೆಡಿ ಮಾಡ್ಕೊಳತ್ತೀನಿ ಪುಡಿ. ಶೇಂಗಾ ಕಾಳು ಹಾಕ್ಕೊಂಡೀನಿ ರೀ ಒಂದಿಷ್ಟು. ಮತ್ತು ನೋಡ್ರಿ ಇಲ್ಲಿ ಒಂದು ಗಡ್ಡಿ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಅಲ್ಲ ತೊಗೊಂಡೀನಿ, ಮತ್ತು ಕೊತ್ತಂಬರಿ ಇಷ್ಟೆಲ್ಲ ಈಗ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು ನೋಡ್ರಿ ಈಗ. ಮತ್ತು ಒಂದು ಸ್ವಲ್ಪ ಜೀರಿಗೆ ನೋಡ್ರಿ. ಈಗ ಹಾಕಿದ್ದನ್ನು ಪೌಡ್ರ್ ಮಾಡ್ಕೋತೀನಿ ಸದ್ಯದೆಲ್ಲ. ನೋಡ್ರಿ ಮಿಕ್ಸಿಗೆ ಹಾಕೊಳ್ದು ಆಗೈತೆ ಶೇಂಗಾ ಪುಡಿ. ಅದು ಭಾಳ ಸಣ್ಣ ರುಬ್ಕೋಬಾರ್ದ್ರಿ, ಸ್ವಲ್ಪ ಅಬಳ ಜಬಳ ರುಬ್ಕೋಬೇಕು, ಅಂದ್ರೆ ಟೇಸ್ಟ್ ಆಗ್ತದೆ ಪಲ್ಯ ಅಂತ ಹೇಳ್ಬೋದು. ಇದ್ರೊಳಗೆ ಎಲ್ಲನೂ ಐತೆ ಆಲ್ಮೋಸ್ಟ್, ಕೊತ್ತಂಬರಿ ಐತಿ, ಜೀರಿಗೆ ಎಲ್ಲ ಹಾಕಿ ನಾಳೆ ತೋರಿಸಿಲ್ಲ. ಇವಾಗ ಒಂದು ಅರ್ಧ ಟೀ ಸ್ಪೂನಷ್ಟು ಅರ್ಶಿನದ ಪುಡಿ ಹಾಕೊಳಕತ್ತೀನಿ ನೋಡ್ರಿ. ಹಾಕ್ಕೊಂಡು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳಕತ್ತೀನಿ. ಇದ್ರಾಗೆ ಹಾಕೊಂಬಿಡ್ಬೇಕ್ರಿ, ಆಮ್ಯಾಗ ಪಲ್ಯ ಮಾಡೋ ಮುಂದೆ ಏನು ಹಾಕೋದು ಅವಶ್ಯಕತೆ ಇರಲ್ಲ. ಮತ್ತೊಂದು ಸ್ವಲ್ಪ ಗರಂ ಮಸಾಲ ಹಾಕೊಳಕತ್ತೀನಿ. ಮತ್ತು ಅಗಳೇ ನೆನ್ಸಿಟ್ಟಿನಲ್ರಿ ಹುಣ್ಸಿಕಾಯಿ ರಸ, ಅದನ್ನು ಹಾಕೊಳಕತ್ತೀನಿ. ಸ್ವಲ್ಪ ಹಾಕೊಳಕತ್ತೀನಿ ರೀ ಇದಕ್ಕೊಂದು ಸ್ವಲ್ಪ. ಆಮೇಲೆ ಹೆಸರು ಕಾಳು ಸಾರಿಗೂ ಬೇಕು, ಎರಡಕ್ಕಂತೆ ನೆನೆ ಹಾಕ್ಕೊಂಡಿನಿ. ಈಗೆಲ್ಲನೂ ಚಂದಂಗೆ ಕಲಸ್ಬೇಕು ನೋಡ್ರಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸ್ಕೋಬೇಕು ನಾವು. ಒಂದು ಸ್ವಲ್ಪ ಅಳಸಾಕ್ಬೇಕು ನೋಡ್ರಿ, ಅಷ್ಟೊಂದು ಗಟ್ಟಿ ಎಲ್ಲ ಅಷ್ಟು ಅಳಸಲ್ಲ, ಯಾಕಂದ್ರೆ ಅದು ಡಬ್ಬು ಮೆಣಸಿನ್ಕಾಯಿ ಒಳಗೆ ತುಂಬೇಕ್ರಿ. ಒಂದು ಪೇಸ್ಟ್ ಏನೈತ್ಲೆ ಇದೆಲ್ಲನೂ ಡಬ್ಬು ಮೆಣಸಿಕಾಯಿ ಒಳಗೆ ತುಂಬಬೇಕು. ಸೊ ನೋಡ್ರಿ ಈಗ ಎಲ್ಲ ಎಷ್ಟು ಚಂದ ಮೆತ್ತಗಾಗ್ಯಾವ ಡಬ್ಬು ಮೆಣಸಿಕಾಯಿ. ಇದ್ರೊಳಗೆ ಎಲ್ಲನೂ ತುಂಬಾಕತ್ತೀನಿ ನೋಡ್ರಿ. ತುಂಬಗಾಯಿ ಅಂತೇಳಿ ಇದಕ್ಕೆ ಹತ್ತೀವಿ ನೋಡ್ರಿ. ಬದ್ನಿಕಾಯಿ ಎಣ್ಗಾಯಿ ಅಂತ ಮಾಡ್ತಾರೆ, ಅದನ್ನು ಇದೇ ರೀತಿ ಮಾಡ್ತಾರೆ. ಈಗ ನಾ ಡಬ್ಬು ಮೆಣ್ಸಿಕಾಯಿ ತುಂಬಗಾಯಿ ಮಾಡಾಕತ್ತೀನಿ, ಭಾಳ ಟೇಸ್ಟಿಯಾಗಿರ್ತದೆ ಅಂತ ಹೇಳ್ಬೋದು. ಸೊ ಎಲ್ಲ ಡಬ್ಬು ಮೆಣ್ಸಿಕಾಯಿ ಒಳಗೂ ಅದೇನು ಶೇಂಗಾ ಪೌಡ್ರದ್ದು ಮಾಡ್ಕೊಂಡಿಲ್ಲ ಎಲ್ಲ ಪೇಸ್ಟ್, ಅದನ್ನು ತುಂಬ್ಕೊಳಕತ್ತೀನಿ. ಇವಾಗ ನೋಡ್ರಿ ಪಲ್ಯ ಒಗ್ಗರಣೆ ಹಾಕೊಳಕ್ಕೆ ನಾನು ಒಂದೇ ಒಂದು ಉಳ್ಳಾಗಡ್ಡಿ ಹೊಳ್ಕೊಳಕತ್ತೀನಿ. ಸಣ್ಣಗೆ ಉಳ್ಳಾಗಡ್ಡಿ ಕಟ್ ಮಾಡ್ಕೋಬೇಕು. ಮತ್ತೇನು ಇದಕ್ಕೆ ಜಾಸ್ತಿ ಒಗ್ಗರಣೆ ಹಾಕಕ್ಕೇನು ಹತ್ತಲ್ಲ, ಟೊಮೆಟೊದು ಹಾಕೋದಿಲ್ಲ ರೀ. ಹುಣ್ಚಿಕಾಯಿ ರಸ ಹಾಕಿವಲ್ಲ, ಹಾಗಾಗಿ ಟೊಮೆಟೊ ಹಾಕಂಗಿಲ್ಲ. ಬರೀ ಒಂದು ಉಳ್ಳಾಗಡ್ಡಿ ನೋಡ್ರಿ ಕಟ್ ಮಾಡ್ಕೊಳಕತ್ತೀನಿ. ನೆಕ್ಸ್ಟ್ ಈ ಕಡೆ ನಾ ಆಗಳೇನು ಡಬ್ಬು ಮೆಣ್ಸಿಕಾಯಿ ಹುರ್ಕೊಂಡಿನಲ್ರಿ, ಅದ್ರೊಳಗೆ ಒಗ್ಗರಣೆ ಹಾಕೊಳಕತ್ತೀನಿ ಪಲ್ಯ. ಎಣ್ಣೆ ಹಾಕೊಂಡು ಒಂದು ಸ್ವಲ್ಪ ಜೀರಿಗೆ ಹಾಕೊಳಕತ್ತೀನಿ ನೋಡ್ರಿ. ಇದಕ್ಕೆ ಸಾಸಿವೆ ಏನು ಹಾಕಂಗಿಲ್ಲ, ಬರೀ ಜೀರಿಗೆ ಹಾಕೊಳಕತ್ತೀನಿ ಒಗ್ಗರಣೆಗೆ. ಜೀರಿಗೆ ಹಾಕೊಂಡಿಂದ ನೆಕ್ಸ್ಟ್ ಇವಾಗ ಆಗಳೇನು ಒಂದು ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡಿನಲ್ರಿ ಸಣ್ಣ, ಅದನ್ನು ಹಾಕೊಳಕತ್ತೀನಿ. ಹಾಕೊಂಡು ಚಂದಂಗೆ ಫ್ರೈ ಮಾಡ್ಕೋಬೇಕು ನೋಡ್ರಿ, ಸ್ವಲ್ಪ ಕೆಂಪಾಗೋಂಗೆ. ಅದ್ರ ಜೊತೆಗೇ ನಾನು ಕರ್ಬೇವು ಹಾಕೊಳಕತ್ತೀನಿ. ಉಪ್ಪೇನು ಹಾಕೊಳಂಗಿಲ್ಲ ನೋಡ್ರಿ, ಆಗಳೇನೆ ಹಾಕಿ ಕಲಸ್ಕೊಂಡಿಲ್ಲ ಶೇಂಗಾ ಪುಡಿ ಒಳಗೆ, ಹಾಗಾಗಿ ಉಪ್ಪು ಹಾಕೊಳಕತ್ತಿಲ್ಲ. ಸ್ವಲ್ಪ ಅಷ್ಟೇ ಅರ್ಶಿನ ಹಾಕೋಬೇಕು ನೋಡ್ರಿ. ಇನ್ನೊಂದು ಅರ್ಧ ಟೀ ಸ್ಪೂನಷ್ಟು ಅರ್ಶಿನ ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ಕೋಬೇಕು. ಉಳ್ಳಾಗಡ್ಡಿ ಒಳಗೆ ಅರ್ಶಿನ ಹಾಕೊಳ್ಳೋದ್ರಿಂದ ಉಳ್ಳಾಗಡ್ಡಿ ಜಲ್ದಿ ಕರಗ್ತದೆ ಅಂತ ಹೇಳ್ಬೋದು, ಉಪ್ಪು ಆಮೇಲೆ ಅರ್ಶಿನ ಹಾಕೊಳ್ಳೋದ್ರಿಂದ. ಹಾಗಾಗಿ ಎಲ್ಲರೂ ಜಾಸ್ತಿ ಉಳ್ಳಾಗಡ್ಡಿ ಒಳಗೆ ಅರ್ಶಿನ ಹಾಕಿಬಿಡ್ತಾರೆ. ಇವಾಗ ಇಷ್ಟು ಒಗ್ಗರಣೆ ಹಾಕಿ ಆಗಳೇ ನಾವು ಡಬ್ಬು ಮೆಣಸಿಕಾಯಿ ಒಳಗೆ ಶೇಂಗಾ ಪುಡಿ ತುಂಬಿಟ್ಕೊಂಡಿದ್ವಲ್ಲ ಅದನ್ನು ಹಾಕಾಕತ್ತೀನಿ. ಹಾಕಿ ಸ್ವಲ್ಪ ಹೊತ್ತು ತಿರುವಾಡ್ಬೇಕು ನೋಡ್ರಿ, ಒಮ್ಮೆ ನೀರು ಹಾಕಕ್ಕೆ ಹೋಗ್ಬಾರ್ದು. ಒಂದು ಸ್ವಲ್ಪ ತಿರುವಾಡಿ ಒಂದು 2 ನಿಮಿಷದವರೆಗೂ ಅಷ್ಟೇ ಫ್ರೈ ಮಾಡ್ಕೋಬೇಕು. ಈಗ ನೋಡ್ರಿ ಶೇಂಗಾ ಪುಡಿ ಏನು ಉಳ್ದಿದ್ದಿತ್ತಲ್ಲ ಪೇಸ್ಟ್, ಅದನ್ನು ಹಾಕಿ ಎಲ್ಲನೂ ಅಳಗಾಡ್ಸಕತ್ತೀನಿ. ಮತ್ತು ಉಳ್ದಿದ್ದ ಶೇಂಗಾ ಪೌಡ್ರೊಳಗೆ ಎಲ್ಲನೂ ನೀರು ಮಿಕ್ಸ್ ಮಾಡಿ ಮತ್ತೆ ಹಾಕೊಳಕತ್ತೀನಿ ನೋಡ್ರಿ. ಅದೇ ನೀರೊಳಗೆ ಸ್ವಲ್ಪ ಹೊತ್ತು ಮತ್ತೆ ಮಿಕ್ಸ್ ಮಾಡಬೇಕು. ಎಷ್ಟು ಬೇಕು ನೋಡ್ರಿ ನೀರು ಅಷ್ಟೇ ಹಾಕ್ರಿ. ಭಾಳ ಗಟ್ಟಿ ಆದ್ರೂ ಚಲೋ ಆಗಲ್ಲ ಪಲ್ಯ, ಭಾಳ ನೀರನ್ನು ಮಾಡಕ್ಕೆ ಹೋಗ್ಬಾರ್ದು. ಮೀಡಿಯಮ್ ಅಳಗ್ಯಾಡ್ಸ್ಕೋತ ನಿಮ್ಗೆ ಎಷ್ಟು ಬೇಕು ನೋಡ್ರಿ ಅಷ್ಟು ನೀರು ಹಾಕೋಬೇಕು. ಮತ್ತು ಹೆಂಗಾದರೂ ಆಲ್ಮೋಸ್ಟ್ ಹುರಿ ಮುಂದೆ ಮೆಣ್ಸಿಕಾಯಿ ಎಲ್ಲ ಕುದ್ದಿರ್ತಾವ ಅಂತ ಹೇಳ್ಬೋದು, ಮೆತ್ತಗಾಗಿರ್ತಾವ, ಜಾಸ್ತಿ ಕುದಿಸೋದೇನು ಜರೂರತ್ ಇರಂಗಿಲ್ಲ. ಇವಾಗ ನೋಡ್ರಿ ಹೆಂಗೆ ತಿರ್ಬ್ಯಾಡಕತ್ತೀನಿ ನಾನು. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕಿ ಮ್ಯಾಗ ಮುಚ್ಚಿಟ್ಬಿಡ್ತೀನಿ ತಿರ್ಬ್ಯಾಡಿ. ಒಂದು 5 ನಿಮಿಷದ ಒಳಗೆ ಪಲ್ಯ ರೆಡಿ ಆಗಿಬಿಡ್ತದೆ. ಮತ್ತು ಸ್ವಲ್ಪ ಇದ್ರೊಳಗೆ ನಾನು ಸಕ್ರೆ ಹಾಕ್ತೀನಿ ನೋಡ್ರಿ. ನಿಮ್ಗೆ ಇಷ್ಟ ಇದ್ರೆ ಸಕ್ರೆ ಹಾಕೋಬೋದು ನಾವು ನೀವು, ಇಲ್ಲಾಂದ್ರೆ ಇಲ್ಲ. ಸಕ್ರೆ ಹಾಕಿದ್ರೆ ಟೇಸ್ಟೇ ಬೇರೆ ಬರ್ತೈತೆ ರೀ, ಭಾಳ ಚಂದ ಬರ್ತದೆ. ಸ್ವಲ್ಪ ಸಕ್ರೆ ಮತ್ತು ಆಮೇಲೆ ನೋಡ್ರಿ ಇದು ಗುರ್ಯಾಳ ಪುಡಿ ಅಂತೀವಲ್ಲ ಅದು ನೋಡ್ರಿ. ಆಗಲೇ ನಾವು ಶೇಂಗಾ ಪುಡಿದೇನು ಕಲ್ಸಿಲ್ಲ, ಅದ್ರೊಳಗೆ ಹಾಕ್ಬೇಕು. ಆ್ಯಕ್ಚುಲಿ ನಾನು ಹಾಕಿಲ್ಲ, ನೆನಪು ಹಾರಿದ್ದೆ, ಹಂಗಾಗಿ ಮ್ಯಾಗ ಹಾಕೀನಿ. ಮತ್ತೊಂದು ಸ್ವಲ್ಪ ಸಕ್ಕರೆ ಹಾಕೀನಿ ನೋಡ್ರಿ. ಇಷ್ಟೆಲ್ಲ ಹಾಕಿ ತಿರುವಾಡಿ ಮ್ಯಾಗ ಮುಚ್ಚಿ ಒಂದು 5 ನಿಮಿಷ ಇಟ್ವಿ ಅಂದ್ರೆ ಡಬ್ಬು ಮೆಣ್ಸಿಕಾಯಿ ಪಲ್ಯ ರೆಡಿ ಆಗ್ತದೆ. ಈಸಿಯಾಗಿರುವಂಥ ಡಬ್ಬು ಮೆಣ್ಸಿಕಾಯಿ ಪಲ್ಯ ಭಾಳ ಟೇಸ್ಟ್ ಆಗ್ತೈತ್ರಿ ಇದು. ಈ ಥರ ಮಾಡಿ ನೋಡ್ರಿ ನೀವು. ಸೊ ಈಗ ಆಗೈತೆ ನೋಡ್ರಿ, ಇದು ಕುದಿಯಾಕತ್ತದ. ಇದನ್ನು ಮ್ಯಾಗ ಈಗ ನಾನು ಮುಚ್ಚಿ ಇಟ್ಬಿಡ್ತೀನಿ.
ಅಲ್ಲಿ ಪಲ್ಯ ಒಗ್ಗರಣೆ ಹಾಕುತ್ತಾನ. ಇಲ್ಲಿ ಹೆಸರು ಕಾಳನ್ನು ಕುದ್ದಾವ್ ನೋಡ್ರಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳತ್ತೀನ. ಉಪ್ಪು ಹಾಕಿ ಇದನ್ನು ಈಗ ಸ್ವಲ್ಪ ಮಿಕ್ಸಿ ಮಾಡ್ಬೇಕು ನೋಡ್ರಿ. ನಾವು ಸಾರು ಮಾಡಾಕತ್ತೀವಲ್ಲ, ಅದಕ್ಕೆ ಸ್ವಲ್ಪ ಮಿಕ್ಸಿ ಮಾಡ್ಕೋಬೇಕು ಅಂದ್ರೆ ಮಸ್ತ್ ಆಗ್ತೈತ್ರಿ. ಇಲ್ಲ ಕಾಳು ಕಾಳು ಹಾಗೆ ಉಳಿದು ಬಿಡ್ತಾವ. ನಾವು ಕಡ್ಗೋಲೇನು ಕಡಿಬೋದು, ಆದ್ರೆ ಅದು ಸಣ್ಣ ಆಗಂಗಿಲ್ಲ. ಹಾಗಾಗಿ ಸ್ವಲ್ಪ ಮಿಕ್ಸಿಗೆ ಹಾಕಿ ಅಬ್ಳ ಜಬಳ ನಾನು ರುಬ್ಕೊಳಕತ್ತೀನಿ. ಈಗ ನೋಡ್ರಿ ತೋರ್ಸಾತೀನಿ ನೋಡ್ರಿ, ಇಷ್ಟು ಪೇಸ್ಟ್ ಆದ್ರೆ ಸಾಕು. ಭಾಳ ಸಣ್ಣಗೆ ರುಬ್ಕೋಬಾರ್ದು. ಇದಕ್ಕೆ ನೋಡ್ರಿ ನಾನು ಈಗ ಒಗ್ಗರಣೆ ಹಾಕಾಕ ಏನೇನು ಒಗ್ಗರಣೆ ಹಾಕ್ತೀನಿ, ಯಾವ ಥರ ಹಾಕ್ತೀನಿ ಅಂಥೇಳಿ ತೋರಿಸ್ತೀನಿ ನಿಮಗೆ. ನೋಡ್ರಿ ಇಷ್ಟ ಆಗೈತಿ, ಈ ಥರ ಬರಬೇಕು. ಇಲ್ಲಿ ಹುಣಸೆಹಣ್ಣಿನ ರಸ ಐತಿ, ಆಮೇಲೆ ಕರಿಬೇವ ಮತ್ತು ಒಂದು ಗಡ್ಡಿ ಬೆಳ್ಳುಳ್ಳಿ ಸುಲ್ಕೊಂಡು ಜಜ್ಕೊಂಡು ಇಟ್ಕೊಂಡಿನಿ, ಮತ್ತು ಕೊತ್ತಂಬರಿ ಮತ್ತು ಇದು ಹಿಂಗೆ ನೋಡ್ರಿ. ಹಿಂಗಿನ ಪುಡಿ ಅಂತೂ ನಾನು ಎಲ್ಲ ಸಾರಿಗೂ ಹಾಕ್ತೀನಿ. ಭಾಳ ಹೆಲ್ತಿಗೂ ಒಳ್ಳೇದು, ಆಮೇಲೆ ಟೇಸ್ಟ್ನೂ ಚಲೋ ಆಗ್ತದೆ. ಈಗ ನೋಡ್ರಿ ಬೊಗೋಣಿ ಒಳಗೆ ಸಾರು ಒಗ್ಗರಣೆ ಹಾಕಾಕತ್ತೀನಿ. ನಾ ಹೇಳ್ದಲ್ಲ ಆಗಲೇ, ನಮ್ಮ ಕಡೆ ಎಲ್ಲ ಜಾಸ್ತಿ ನಾವು ಜರ್ಮನಿ ಭಾಂಡೆನೇ ಯೂಸ್ ಮಾಡ್ತೀವಿ.
ಒಗ್ಗರಣೆಗೆ ನೋಡ್ರಿ ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ಬಿಸಿಯಾಗಿಂದ ಅದ್ರೊಳಗೆ ಸ್ವಲ್ಪನ ಸಾಸ್ವೆ ಜೀರಿಗೆ ಹಾಕೊಳಕತ್ತೀನಿ. ಈಗ ಸಾಸ್ವೆ ಜೀರಿಗೆ ಚಟ್ಪಟ್ ಅಂದು ಬಂದಾದ್ಮೇಲೆ ಅದೇನು ಬೆಳ್ಳುಳ್ಳಿ ಜಜ್ಕೊಂಡು ಇಟ್ಕೊಂಡಿವಲ್ಲ ಅದನ್ನು ಹಾಕೊಳಕತ್ತೀನಿ ನೋಡ್ರಿ. ಅದ್ರ ಜೊತೆಗೇ ನಾನು ಕರಿಬೇವು ಹಾಕೊಳಕತ್ತೀನಿ ಒಂದು 2 ಕಡ್ಡಿಯಷ್ಟು. ಸ್ವಲ್ಪ ಕೆಂಪು ಆಗ್ಬೇಕ್ರಿ ಅದು ಬೆಳ್ಳುಳ್ಳಿ ಅದು. ಅದಾಗ ನಾನು ನೆಕ್ಸ್ಟ್ ಇಲ್ಲಿ ಆ ಇಂಗಿನ ಪೌಡ್ರ್ ಅಂದೆಲ್ಲ ಅದು ಹಾಕೊಳತ್ತೀನಿ ನೋಡ್ರಿ. ನಾ ಆಲ್ಮೋಸ್ಟ್ ಎಲ್ಲ ಸಾರಿಗೂ ಇಂಗಿನ ಪುಡಿ ಹಾಕೋತೀನಿ. ಅದೇ ಎಣ್ಣೆ ಒಳಗೆ ನಾನು ಒಂದು ಸ್ವಲ್ಪ ಮಸಾಲೆ ಖಾರ ಹಾಕೊಳಕತ್ತೀನಿ ನೋಡ್ರಿ. ಮನೆಯೊಳಗೆ ಕುಟ್ಟಿದ ಮಸಾಲೆ ಖಾರ ನೋಡ್ರಿ, ಇದು ಭಾರಿ ಟೇಸ್ಟಿಯಾಗಿರ್ತದೆ. ಸೊ ಒಂದು ಸ್ಪೂನಷ್ಟು ಮಸಾಲೆ ಖಾರ ಹಾಕ್ಕೊಂಡು ಅಳಗ್ಯಾಡಿಸಿ ನೆಕ್ಸ್ಟ್ ಈಗ ಅದೇನು ರುಬ್ಕೊಂಡಿವಲ್ಲ ಹೆಸ್ರು ಕಾಳು ಅದನ್ನು ಹಾಕೊಳಕತ್ತೀನಿ ನೋಡ್ರಿ. ಹಾಕಿ ಈಗ ಅಳಗ್ಯಾಡಿಸ್ಬೇಕು. ಮತ್ತು ನಮ್ಗೆ ಎಷ್ಟು ನೀರು ಬೇಕು ನೋಡ್ರಿ, ನಾವು ಜಾಸ್ತಿ ನೀರು ಬೇಕಂದ್ರೆ ನೀರು ಹಾಕ್ಕೊಳ್ಳೋದು, ಇಲ್ಲಾಂದ್ರೆ ಸ್ವಲ್ಪ ಗಟ್ಟಿಯಾಗಿ ಬಿಡಬೇಕು. ಮತ್ತು ಅದ್ರ ಒಳಗನ ನಾನು ಆ ಹುಣಸೆಹಣ್ಣಿನ ರಸ ಮತ್ತು ಕೊತ್ತಂಬರಿ ಹಾಕೊಳಕತ್ತೀನಿ. ನೋಡ್ರಿ ಅಷ್ಟೆಲ್ಲ ಒಗ್ಗರಣೆ ಹಾಕಿ ಒಂದು ಕುದಿ ಕುದಿಸ್ಬಿಟ್ರೆ ಹೆಸ್ರು ಕಾಳು ಸಾರು ರೆಡಿ ಆಗ್ತದೆ. ಭಾರಿ ಟೇಸ್ಟಿಯಾಗಿರ್ತದೆ ನೋಡ್ರಿ, ಒಂದ್ಸಲ ಟ್ರೈ ಮಾಡಿರಿ ನೀವು.
ಓಕೆ ಫ್ರೆಂಡ್ಸ್, ನೋಡ್ರಿ ಅಡುಗೆ ಎಲ್ಲ ಆಗೈತಿ. ಸಾರು, ಪಲ್ಯ, ಅನ್ನಕ್ಕೆ ಇಟ್ಟೀನಿ, ಕುಕ್ಕರ್ ಹಚ್ಚೀನಿ. ಈಗ ಲಾಸ್ಟ್ ರೊಟ್ಟಿ ಮಾಡ್ಬೇಕು ನೋಡ್ರಿ. ರೊಟ್ಟಿ ಮಾಡಿದ್ರೆ ಮುಗೀತು ಅಡ್ಗೆ ಕೆಲಸ. ಅಷ್ಟೊತ್ತಿಗೆ ನೋಡ್ರಿ ಸಾರು ಒಗ್ಗರಣೆ ಹಾಕೋತನ ನಮ್ಮ ಮಗ ಎದ್ದು ಬಿಟ್ಟ, ಹಾಗಾಗಿ ಹೊರಗೆ ಬಂದೀನಿ. ಈಗ ರೊಟ್ಟಿ ಎಷ್ಟು ಮಾಡಿಬಿಡ್ತೀನಿ ಪಟ ಪಟ. ಸಾರದು ರೆಸಿಪಿ ಶೇರ್ ಮಾಡೀನಿ, ಸಾರು ಆಮೇಲೆ ಪಲ್ಯ. ಸೊ ಟ್ರೈ ಮಾಡಿರಿ ಎಲ್ಲರೂ. ಈಗ ರೊಟ್ಟಿ ಮಾಡ್ತೀನಿ ಆಮೇಲೆ. ಹಾಂ ಮಾಡಿ. ಹ್ಞೂ ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್. ನೀ ಇಷ್ಟೊತ್ತನ ಏನು ಮಾಡತ್ತಿದ್ದಿ ಬಂಗಾರಿ? ಹಾಂ, ಜುಜ್ಜು ಜುಜ್ಜು ಮಾಡತ್ತಿದ್ದಿ. ಹಾಯ್ ಮಾಡ ಎಲ್ಲರಿಗೆ. ಹಾಯ್ ಮಮ್ಮ ಮಾಡಿದೇನು ಕೇಳ ಎಲ್ಲರಿಗೆ. ಮಮ್ಮ ಮಾಡಿದ್ರಿ? ಮಮ್ಮ ಮಾಡಿದ್ರೇನ್ರಿ? ನಮ್ಮ ಪಾಪು ಇನ್ನ ಮಮ್ಮ ಮಾಡಿಲ್ರಿ, ಇನ್ನ ಅಚ್ಚಿ ಮಾಡಬೇಕು ಮಮ್ಮ.
ಟಪ್ ಟಪ್ ಮಾಡಲಿಲ್ಲ? ಹಾಂ, ಟಪ್ ಟಪ್ ಅತ್ತಾನ್ರಿ ಅವ ರೊಟ್ಟಿಗೆ. ಟಪ್ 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 ಸೌಂಡ್ ಬರ್ತದಲ್ಲ, ಅದು ಟಪ್ ಟಪ್ ಅತ್ತಾನ. ಸೊ ಈಗ ರೊಟ್ಟಿ ಮಾಡ್ತೀನಿ ರೀ ನಾ ಇವನಿಗೆ. ಏನಾರೇ ತಿನ್ನಕ್ಕೆ ಕೊಟ್ಟು ಅಂಕತ ಸ್ಟ್ರಾಬೆರಿ ತಂದು, ಸ್ಟ್ರಾಬೆರಿ ಕೊಡಲಿ? ಕಾವು ಪಪ್ಪ, ಪಪ್ಪ ತಂದಿದ್ದು ಕಾವು. ಅವನಿಗೆ ಸ್ಟ್ರಾಬೆರಿ ಭಾಳ ಸೇರ್ತಾವ್ರಿ. ಅವ್ರ ಪಪ್ಪ ಯಾವಾಗಲೂ ಸ್ಟ್ರಾಬೆರಿ ತಂದು ಇಟ್ಬಿಡ್ತಾರೆ. ಈಗ ಸ್ಟ್ರಾಬೆರಿ ತಿನ್ನಕ್ಕೆ ಕೊಟ್ಟು ನಾ ರೊಟ್ಟಿ ಬಡ ಬಡ ರೊಟ್ಟಿ ಮಾಡ್ಬಿಡ್ತೀನಿ. ಬರ್ರಿ, ರೊಟ್ಟಿ ಮಾಡ್ತೀನಿ. ಹೆಂಗೆ ರೊಟ್ಟಿನೇನು ತೋರ್ಸಂಗಿಲ್ಲ, ಆಲ್ಮೋಸ್ಟ್ ಯಾರು ಗೊತ್ತಿರ್ತದ.
ಮಾಮ.
ಹ್ಞೂ.
ಮಾಮ.
ಈಗ ರೊಟ್ಟಿ ಮಾಡ್ತೀನಿ ಪಟ ಪಟ. ಬಾಯ್ ಮಾಡಿ ಎಲ್ಲರಿಗೆ.
ಬಾಯ್.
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 <laughs> Bye friends. ಬರ್ರಿ, ಈಗ ರೊಟ್ಟಿ ಮಾಡೋಣಂತ. ನೋಡ್ರಿ, ಇಲ್ಲಿ ಕುಕ್ಕರ್ನ ಇಟ್ಟಿನಿ ಅನ್ನಕ್ಕೆ, ಎಲ್ಲ ಗ್ಯಾಸ್ ಕಟ್ಟಿನ ಸ್ವಚ್ಛ ಮಾಡ್ಕೊಂಡೀನಿ. ಈಗ ರೊಟ್ಟಿ ಮಾಡ್ಬಿಡ್ತೀನಿ ರೀ ಲಾಸ್ಟ್. ಏನು ಬೇಕು ನಿನಗೆ? ಏನು ಬೇಕು? ಹಾಂ, ಇಲ್ಲದಾವ, ಇಲ್ಲದಾವ ಬಾ. ತೊಳೆದಿಟ್ಟಿನಿ ಇಲ್ಲಿ. ಎಲ್ಲೋಯ್ತು ಇಟ್ಟಿದ್ದೆಲ್ಲಪ್ಪ ಇಲ್ಲಿ? ನನ್ನ ಮಗನಿಗೆ ನೋಡ್ರಿ, ಸ್ಟ್ರಾಬೆರಿ ಅಂದ್ರೆ ಎಷ್ಟು ಇಷ್ಟ. ನನಗಂತೂ ಒಟ್ಟ ಸೇರಂಗಿಲ್ಲ ಇಂಥವು. ಅವನಿಗೆ ಭಾಳ ಇಷ್ಟ ರೀ ಇವೆಲ್ಲ ಹಣ್ಣುಗಳು ಅಂದ್ರೆ. ಹ್ಞೂ, ತಗೋ ತಿನ್ನು. ಹ್ಞೂ, ನಡ್ರಿ, ಹೊರ ಹೋಗಿ ಕೂತಿನಪ್ಪ. ಹೊರಗೆ ಹೋಗ್ಕೊಂಡ್ರಮ್ಮ, ಹೊರಗೆ ಹೋಗಿ ಅಲ್ಲಿ ಹೋಗಿ ಕೂತು ತಿನ್ನು. ಹಾಂ ಬಂಗಾರ, ನಡಿ. ನೋಡ್ರಿ, ಬಟ್ಟೆ ತೊಳೆದಿಟ್ಟಿನಿ, ಇನ್ನು ಬಟ್ಟೆ ಹಾಕ್ಬೇಕು ಹೊರಗೆ. ರೊಟ್ಟಿ ಮಾಡಿ ಆಮ್ಯಾಗೆ ಹಾಕ್ಬಿಡ್ತೀನಿ ಒಮ್ಮೆ. ನಡಿ, ಅಲ್ಲಿ ಮ್ಯಾಗ ಕುಂದ್ರ ಹತ್ತು, ಸೋಫಾದ ಮ್ಯಾಗ ಹತ್ತು. ಆಗಳೇ ಎಲ್ಲ ಸ್ವಚ್ಛ ಮಾಡೀನಿ ರೀ. ನೋಡ್ರಿ, ಮತ್ತೆ ಎಲ್ಲ ಗಾಡಿಗಳು ಹೆಂಗೆ ಹೋಗ್ದಾನ. ಇವಂದು ಇದೇ ಕೆಲಸ ರೀ, ಬರೀ ನಮ್ಮ ಸ್ವಚ್ಛ ಮಾಡೋದೇ ಕೆಲಸ, ಬರೀ ಕಾರ್ಬಾರ್ ಇದ್ರದ್ದು ಬರೀ. ಹೌದಿಲ್ಲ? ಚಂತನ ಕಾರ್ಬಾರ್ ಮಾಡ್ತೈತ್ರಿ ಇದು ರೀ. ಕಟ್ ಮಾಡ್ತೀನಿ, ಕಟ್ ಕಟ್. ನಾವ್ಲಿ ಅಚ್ಚಿ ಮಾಡಲಿ, ಟಪ್ ಟಪ್ ಮಾಡಲಿ ನಾ.
ಇವಾಗ ಲಾಸ್ಟಲ್ಲಿ ರೊಟ್ಟಿ ಮಾಡಿಬಿಟ್ಟೆ ಅಂದ್ರೆ ಮುಗೀತು ನೋಡ್ರಿ ಕೆಲಸ. ಈ ರೊಟ್ಟಿ ಮಾಡೋತನ ಒಂದಿಷ್ಟು ಮಕ್ಕೋಬೇಕಿತ್ತು ನನ್ನ ಮಗ, ಬಟ್ ಎದ್ದು ಬಿಟ್ಟ ನೋಡ್ರಿ ಜಲ್ದಿನ. ಯಾವಾಗೂ ಹಿಂಗೆ ಮಾಡ್ತಾನೆ ರೀ, ಇನ್ನೊಂದು ಸ್ವಲ್ಪ ಕೆಲಸ ಇರ್ತಂದಂದು ಎದ್ದು ಬಿಡ್ತಾನೆ, ಬಟ್ ಏನೂ ಮಾಡೋಕ್ಕಾಗಂಗಿಲ್ಲ. ಮತ್ತು ಮಧ್ಯಾಹ್ನ ಜಲ್ದಿ ಮಕ್ಕೊಳಲ್ಲ ರೀ ಅವ. ಇರ್ಲಿ ಬಿಡಂತ ಎಬ್ಸಿದೆ ನಾನು. ಈಗ ನೋಡ್ರಿ ರೊಟ್ಟಿ ಮಾಡ್ಕೊಳಕತ್ತೀನಿ. ನೀರು ಹೆಸ್ರಿಗೆ ಇಟ್ಟು ಹಿಟ್ಟು ಕಲಸ್ಕೊಳಕತ್ತೀನಿ. ಹೆಸ್ರಿಗೆ ಬಿಸಿ ನೀರು ಹಾಕ್ಕೊಂಡ್ವಿ ಅಂದ್ರೆ ರೊಟ್ಟಿ ಮೆತ್ತಗಾಗ್ತಾವೆ ನೋಡ್ರಿ. ಮತ್ತು ನಮ್ಮ ಮನೆ ಒಳಗಂತೂ ಈಗ ಬ್ಯಾಸ್ಗೆ ಬತ್ತಂದ್ರೆ ರೊಟ್ಟಿನೇ ಚಾಲು ನೋಡ್ರಿ 2-3 ತಿಂಗಳು. ಚಪಾತಿ ಒಟ್ಟ ತಿನ್ನಂಗಿಲ್ಲ. ಹಿಂಗೆ ಏನಾರೇ ಹಬ್ಬ ಹುಣ್ಣಿಮೆ ಇದ್ರೆ ಅಷ್ಟೇ ಚಪಾತಿ ಮಾಡ್ತೀವಿ, ಇಲ್ಲಿಗೆ ಚಪಾತಿ ಮಾಡಲ್ಲ ರೀ. ಹೀಟ್ ಭಾಳ, ಬರೇ ಬಿಸಿಲೊಂದು ಭಾಳ ಐತ್ರಿ ನಮ್ಮ ಬಿಜಾಪುರ ಒಳಗರೆ, ತೀರಾ ಹೆವಿ ಬಿಸಿಲು. ಹಾಗಾಗಿ ರೊಟ್ಟಿನೇ ಮಾಡ್ತೀವಿ. ಈಗ ಫಸ್ಟ್ನೇ ರೊಟ್ಟಿ ನೋಡ್ರಿ, ನಾವೊಂದು ಸಣ್ಣದು ಮಾಡಿ ದೇವ್ರಿಗೆ ಅಂತ ಹೇಳ್ದಲ್ಲ, ಅವಾಗೇ ಒಂದು ಸಲ ಹೇಳೀನಿ. ಸೊ ಒಂದು ರೊಟ್ಟಿ ಅಂತೂ ಸಣ್ಣದು ಮಾಡಿ ತೆಗೆದಿಟ್ಬಿಡ್ತೀವಿ ನಾವು, ಅದನ್ನು ಗುಬ್ಬಿಗೆರೆ ಆಕಳಿಗೆರೆ ಹಾಕ್ತೀವಿ. ಫಸ್ಟ್ನೇ ರೊಟ್ಟಿ ತಿನ್ನಂಗಿಲ್ಲ ಯಾವಾಗೂ. ಈಗ ಉಳ್ಕಿದ ಪಟ ಪಟ ರೊಟ್ಟಿ ಮುಗಿಸ್ಕೊಂಡ್ಬಿಡ್ತೀನಿ. ಅಷ್ಟೊತ್ತಿಗೆ ನನ್ನ ಮಗ ನೋಡ್ರಿ ಅಳಾಕೆ ಸ್ಟಾರ್ಟ್ ಮಾಡಿಬಿಟ್ಟ. ನಾ ಏನರ ಮಾಡಕತ್ತೆ ಅಂದ್ರೆ ಅವ್ನಿಗೆ ಆಗಿ ಬರಲ್ಲ ರೀ, ಅವ್ನ ಜೊತೆನೇ ಕೂತು ಆಟ ಆಡಬೇಕು. ಹಾಗಾಗಿ ಅಳ್ಕೋತ ನಿಂತು ಬಿಟ್ಟಿರ್ತಾನೆ ಬಂದು. ಅದಕ್ಕೆ ಬೇಡ ಬೇಡ ಅಂಥೇಳಿ ಅವ್ನಿಗೆ ಗ್ಯಾಸ್ ಕಟ್ಟಿ ಮ್ಯಾಗ ಕುಂಡ್ರಿಸಿ ಅವ್ನಿಗೆ ಒಂದು ಸ್ವಲ್ಪ ಹಿಟ್ಟು ಕೊಟ್ಟೆ ಕೈಯಾಗ. ಅವನು ರೊಟ್ಟಿ ಮಾಡ್ಕೋತ ಆಟ ಆಡ್ಕೋತ ಕೂತಾನ ನೋಡ್ರಿ. ಈ ರೀತಿ ನಾನು ಅಡ್ಗೆ ಮಾಡ್ತೀನಿ ದಿನ ಅಂತ ಹೇಳ್ಬೋದು. ಅವ್ನಿಗೆ ಏನಾರ ಆಟ ಆಡೋಕೆ ಕೈಯಾಗ ಕೊಟ್ಟೆ ಅಂದ್ರೆ ಅವ ಸುಮ್ಮ ಸಮಾಧಾನದಿಂದ ಆಟ ಆಡ್ತಾನೆ ನೋಡ್ರಿ. ಎಷ್ಟು ಚಂದ ನಾವಿಬ್ಬರು ಅಮ್ಮ ಮಗ ಆಟ ಆಡ್ಕೋತ ಮಾತಾಡ್ಕೋತ ಅಡ್ಗೆ ಮಾಡಾಕತ್ತೀವಿ.
ಅಂತೂ ಇಂತೂ ನನ್ನ ಮಗನ ಜೊತೆ ಗುದ್ದಾಡ್ಕೋತ ಎಲ್ಲ ರೊಟ್ಟಿ ಮಾಡಿದೆ ನೋಡ್ರಿ. ಬಿಸಿ ರೊಟ್ಟಿ, ಸಾರು, ಪಲ್ಯ, ಅನ್ನ ಎಲ್ಲ ರೆಡಿ ಆಗೈತಿ. ಈಗ ಫಸ್ಟ್ ನನ್ನ ಮಗನಿಗೆ ಊಟ ಮಾಡಿಸ್ತೀನಿ ರೀ. ಈಗ ಮತ್ತೊಂದು ಜೊತೆ ಒಂದು ತಾಸು ಗುದ್ದಾಡ್ಕೋತ ಮಮ್ಮ ಮಾಡಿಸೋದ್ರಿ. ಈಗ ಮಮ್ಮಮ್ಮ ಯಾರು ಮಾಡ್ತೀರೋ, ಮಮ್ಮಮ್ಮ ಯಾರು ಮಾಡ್ತೀರೋ? ಒಗ್ದಿ ಅಲ್ವ ಇದು? ಯಾಕೆ? ಹಾಂ, ಮಮ್ಮಿ ಯಾರು ಮಾಡ್ತೀರಿ ಈಗ? ಈಗ ಅವನಿಗೆ ಊಟ ಮಾಡಿಸಿ ಮತ್ತು ಆಮ್ಯಾಗ ಸಿಗ್ತೀನಿ ನಿಮಗೆ. ಓಕೆ ಫ್ರೆಂಡ್ಸ್, ನೋಡಿರಿ ಇವತ್ತಿನ ಊಟ. ನಮ್ಮ ಪಾಪು ಊಟ ಮಾಡಿಸಿದೆ, ಈಗ ನಾವು ಊಟ ಮಾಡಕ್ಕೆ ತಾಟ್ ಹಚ್ಕೊಂಡಿನಿ ನೋಡ್ರಿ. ಇವತ್ತಿನ ಸ್ಪೆಷಲ್ ಇಷ್ಟೆಲ್ಲ ಐತೆ ನೋಡ್ರಿ. ಜೋಳದ ರೊಟ್ಟಿ, ಡಬ್ಬು ಮೆಣಸಿನ್ಕಾಯಿ ಪಲ್ಯ, ಗಟ್ಟಿ ಮೊಸರು, ಹೆಸರು ಕಾಳು ಸಾರು, ಆಮೇಲೆ ಬಾಡಿಸ್ಕೊಳಕ್ಕೆ ಚಿಪ್ಸ್ ಮತ್ತು ಮೂಲಂಗಿ. ಸೊ ಇಷ್ಟೆಲ್ಲ ಈಗ ಊಟ ಮಾಡ್ತೀನಿ ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡೋಣ ಅಂತ. ನೀವು ಈ ಥರ ಡಬ್ಬು ಮೆಣಸಿನ್ಕಾಯಿ ಮತ್ತು ಹೆಸರು ಕಾಳು ಸಾರು ಟ್ರೈ ಮಾಡಿರಿ. ಹೆಸರು ಕಾಳು ಸಾರು ಅಂತೂ ಸೂಪರಾಗಿರ್ತದೆ ಮತ್ತು ಬ್ಯಾಸ್ಗೆಗೆ ಭಾಳ ಒಳ್ಳೆಯದು. ಆಮೇಲೆ ಡಬ್ಬು ಮೆಣ್ಸಿನ್ಕಾಯಿ ಪಲ್ಯನೂ ಅಷ್ಟೇ ಮಸ್ತಾಗಿರ್ತದೆ. ಸೊ ಎರಡೂ ಟ್ರೈ ಮಾಡಿರಿ ನೀವು. ಮತ್ತು ಟ್ರೈ ಮಾಡಿ ಕಮೆಂಟ್ ಮಾಡಿರಿ ಹೆಂಗಾಗಿತ್ತು ಅಂಥೇಳಿ. ಸೊ ಈಗ ಸದ್ಯಕ್ಕೆ ಊಟ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನೋಡಿರಿ ಈಗ ಊಟ ಮಾಡ್ತೀನಿ. ಬರ್ರಿ ಎಲ್ಲರೂ ಊಟ ಮಾಡೋನು. ಈಗ ಊಟ ಮಾಡಿ ಆಮೇಲೆ ಮತ್ತೆ ಮುಂದೆ ಕೆಲಸ ಏನದಾವ ನೋಡ್ತೀನಿ. ನಮ್ಮ ಪಾಪುನು ಊಟ ಮಾಡಿಸಿದೆ ಅವನಿಗೆ. ಇಷ್ಟೊತ್ತನ ಒಂದು ತಾಸು ಊಟ ಮಾಡ್ದಾರೆ ಅವ ಆಟ ಆಡ್ಕೋತ. ನೋಡು ನೀ ಮೊದಲು. ಹಾಂ, ಬಾಯ್ ಫ್ರೆಂಡ್ಸ್. ಮಮ್ಮ ಮಾಡ್ದೆ ಅಂತೇಳಿ ಎಲ್ಲರಿಗೆ. ಮಮ್ಮ ಮಾಡಿದ್ರೇನು ಕೇಳು. ಹಾಂ, ಮೂಲಂಗಿ ತಿನ್ನತನತ್ ನೋಡ್ರಿ, ತೋರ್ಸತ್ತಾನ ನಮಗೆಲ್ಲರಿಗೆ. ಮೂಲಂಗಿ ಮೊಸರ ತಿನ್ಕೋತ ಕೂತು ಬಿಡ್ತಾನೆ ನೋಡ್ರಿ ಈಗ. ಸೊ ಟೈಮ್ ಭಾಳ ಆಗೈತಿ, ನಾನು ಊಟ ಮಾಡ್ತೀನಿ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ ಅಂತ. ಆಲ್ರೆಡಿ ಇದೆ ಭಾಳ ಲಾಂಗ್ ಆಗೈತಿ ವಿಡಿಯೋ, ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೀವು ಎರಡು ರೆಸಿಪಿ ಟ್ರೈ ಮಾಡಿರಿ. ಹೆಸ್ರು ಕಾಳು ಸಾರು ಅಂತೂ ಖಂಡಿತವಾಗ್ಲೂ ಮಾಡ್ರಿ ನೀವು, ಎಲ್ಲರಿಗೂ ಇಷ್ಟ ಆಗ್ತದೆ, ಭಾರಿ ಟೇಸ್ಟಿಯಾಗಿರ್ತದೆ ಅಂತ ಹೇಳ್ಬೋದು. ಮತ್ತು ಈ ಬ್ಯಾಸ್ಗೆಗೆ ಭಾಳ ಚಲೋ ನೋಡ್ರಿ, ತಂಪು ಅಂತಾರದು, ಹೆಸ್ರು ಕಾಳು ತಂಪೈತಿ ಮತ್ತು ಹೆಲ್ತಿಗೂ ಒಳ್ಳೇದು. ಟ್ರೈ ಮಾಡಿರಿ. ಈಗ ಟ್ರೈ ಮಾಡಿ ಮಾಡ್ಕೊಂಡು ತಿನ್ನಿರಿ. ಅನ್ನ ಸಾರು, ಅನ್ನ ಜೊತೆ ಅಂತೂ ಭಾಳ ಚಂದ ಹತ್ತದ ಹೆಸ್ರು ಕಾಳು ಸಾರು. ಸೊ ಮಾಡ್ಕೊಂಡು ತಿನ್ನಿರಿ ಎಲ್ಲರೂ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡ್ರಿ. ಮತ್ತು ಕಮೆಂಟ್ ಮಾಡಿರಿ ಹೆಂಗೆ ಅನಿಸ್ತು ಅಂತ ಹೇಳಿ ಈ ವಿಡಿಯೋ ನೋಡಿ. ಓಕೆ ಫ್ರೆಂಡ್ಸ್, ಸಿಗೋಣ ಇನ್ನೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching. ಹಾಂ, ಬಾಯ್ ಹೇಳು, ಬಾಯ್. Okay friends, bye.